ಇಟಲಿ ತನ್ನ ದೇಶದಲ್ಲಿ ನೆಲೆಸಲು ಜನರಿಗೆ ಒಂದು ಸುವರ್ಣಾವಕಾಶವನ್ನ ನೀಡುತ್ತಿದೆ. ಅಲ್ಲಿಗೆ ಹೋಗಿ ನೆಲೆಸಿದ್ರೆ ತೊಂಬತ್ತೆರಡು ಲಕ್ಷ ರೂಪಾಯಿಗಳ ಅನುದಾನವನ್ನ ನೀಡಲಾಗುತ್ತೆ. ಇದು ಸುಳ್ಳಲ್ಲ, ನಿಜ. ಆದರೆ ಷರತ್ತುಗಳು ಅನ್ವಯವಾಗುತ್ತೆ. ಉತ್ತರ ಇಟಲಿಯ ಸ್ವಾಯತ್ತ ಪ್ರಾಂತ್ಯವಾದ ಟ್ರೆಂಟಿನೋ ತನ್ನ ಹಳ್ಳಿಗಳಲ್ಲಿನ ಜನಸಂಖ್ಯಾ ಕುಸಿತವನ್ನ ಎದುರಿಸಲು ಆಕರ್ಷಕ ಪ್ರಸ್ತಾಪವನ್ನ ತಂದಿದೆ. ಈ ಹಳ್ಳಿಯಲ್ಲಿ ಜನಸಂಖ್ಯೆ ಸಿಕ್ಕಾಪಟ್ಟೆ ಕಡಿಮೆಯಾಗಿರೋದ್ರಿಂದ ಅದನ್ನ ಸರಿದೂಗಿಸಲು ಜನಗಳ ಅಗತ್ಯ ಇರೋದ್ರಿಂದ ಈ ಪ್ರಸ್ತಾಪವನ್ನ ಇಟ್ಟಿದೆ. ಆದರೆ ಅದಕ್ಕಾಗಿ ಒಂದಿಷ್ಟು ನಿಯಮಗಳನ್ನ ಪಾಲಿಸಬೇಕಾಗಿ ಬರುತ್ತೆ. ಇಲ್ಲಿನ ಸುಂದರ ಆಲ್ಪೈನ್ ಪ್ರದೇಶಕ್ಕೆ ತೆರಳಿ ಅಲ್ಲಿ ನೆಲೆಸೋದಕ್ಕೆ ಜನ ಇಷ್ಟಪಡುತ್ತಿದ್ದರೆ ಅಲ್ಲಿನ ಸರ್ಕಾರ ತೊಂಬತ್ತೆರಡು ಲಕ್ಷ ರೂಪಾಯಿಗಳ ಅನುದಾನವನ್ನ ನೀಡುತ್ತೆ. ಇದರಲ್ಲಿ ಎಪ್ಪತ್ನಾಲ್ಕು ಲಕ್ಷ ರೂಪಾಯಿಗಳ ಆಸ್ತಿ ನವೀಕರಣಕ್ಕಾಗಿ ಮೀಸಲಾಗಿಟ್ಟಿದ್ದು, ಹದಿನೆಂಟು ಪಾಯಿಂಟ್ ಐದು ಲಕ್ಷ ರೂಪಾಯಿಗಳನ್ನ ಆಸ್ತಿ ಖರೀದಿಸುವ ವೆಚ್ಚಕ್ಕಾಗಿ ಖರ್ಚು ಮಾಡಲಾಗುವುದು. ಒಟ್ಟು ಹಣ ಅಲ್ಲಿ ಆಸ್ತಿಯನ್ನ ಖರೀದಿಸೋಕೆ ಮಾತ್ರ ಖರ್ಚು ಮಾಡೋಕೆ ಸಾಧ್ಯವಾಗೋದು. ಬೇರೆ ಕಾರಣಕ್ಕೆ ಇಲ್ಲಿ ಅನುದಾನದ ಹಣ ಖರ್ಚು ಮಾಡೋಕೆ ಸಾಧ್ಯವಾಗೋದಿಲ್ಲ. ಆದರೆ ಇಲ್ಲಿ ಮನೆ ಖರೀದಿ ಮಾಡಲು ಕೆಲವು ಷರತ್ತುಗಳಿವೆ. ಉದಾಹರಣೆಗೆ, ಇಟಾಲಿಯನ್ ನಿವಾಸಿಗಳು ಅಥವಾ ವಿದೇಶದಲ್ಲಿ ವಾಸವಿರೋ ಇಟಲಿಯನ್ನರು ಮಾತ್ರ ಈ ಕೊಡುಗೆಗೆ ಅರ್ಹರು ಮತ್ತು ಆ ಪ್ರದೇಶದಲ್ಲಿ ಹತ್ತು ವರ್ಷಗಳ ಕಾಲ ಅವರು ವಾಸಿಸಿರಬೇಕು. ಸ್ಥಳೀಯ ಸಮುದಾಯಗಳನ್ನ ಪುನರುಜ್ಜೀವನಗೊಳಿಸುವುದು ಮತ್ತು ಪ್ರಾದೇಶಿಕ ಏಕತೆಯನ್ನ ಉತ್ತೇಜಿಸುವುದು ಇದರ ಗುರಿಯಾಗಿದೆ ಎಂದು ಟ್ರೆಂಟೋ ಅಧ್ಯಕ್ಷ ಮೌರಿಜಿಯೋ ಪುಗಾಟಿ ಹೇಳಿದ್ದಾರೆ. ನಮ್ಮ ಕರ್ನಾಟಕದಲ್ಲಿ ಯಾರಾದರೂ ಇಟಲಿ ಪ್ರಜೆಗಳಿದ್ರೆ ಅವರಿಗೂ ಇದು ಉಪಯುಕ್ತವಾಗುತ್ತೆ.